ಎಲ್ಲರಿಗೂ ನಮಸ್ಕಾರ. ನನ್ನ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಸ್ನೇಹಿತರೆ, ಇವರ ಫ್ಯಾಮಿಲಿ ಜೊತೆ ಕಳಿಸ್ಕೊಡಲಾಗಿದೆ. ಈ ತಾಯಿಯನ್ನು ಸುರಕ್ಷಿತವಾಗಿ ಕಾಪಾಡಿ ಅವರ ಫ್ಯಾಮಿಲಿ ಜೊತೆ ಕಳಿಸ್ಕೊಡಲಾಗಿದೆ. ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿದ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಧನ್ಯವಾದಗಳು. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿ ಎಲ್ಲರೂ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಸ್ನೇಹಿತರೆ, ಈ ತಾಯಿ ಹೆಸರು ಮಾದೇವಮ್ಮ. ಯಾರಾದರೂ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇವರು ಫ್ಯಾಮಿಲಿ ಹುಡುಕೊಂಡು ಕೊಟ್ಟರೆ ಒಂದು ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ನಮ್ಮ ನೆಲಮಂಗಲದಲ್ಲಿ ಅಷ್ಟುಗುಂಟೆ ಹತ್ತತ್ರ ಅಕ್ಕಪಕ್ಕ ತಿರುಗಾಡ್ತಿದ್ರು ಮಹಿಳೆ, ಏನು ಆಗಿರ್ಬೋದು ಮನೆ ಸಮಸ್ಯೆ. ಈಗ ಬಂದು ನಮ್ಗೆ ಅಡ್ರೆಸ್ಸು ಕೂಡ ಕರೆಕ್ಟಾಗಿ ಹೇಳ್ತಾ ಇಲ್ಲ ಸ್ನೇಹಿತರೆ. ಈ ವಿಡಿಯೋ ಶೇರ್ ಮಾಡಿಕೊಟ್ರೆ ಅವರ ಫ್ಯಾಮಿಲಿ ಜೊತೆ ಒಂದು ಮಾಡ್ಬೋದು. ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಸ್ನೇಹಿತರೆ, ಈ ಹೆಣ್ಣು ಮಗಳು ಎರಡು ಗಂಟೆ ನಾವು ಕರ್ಕೊಂಬಂದಿದ್ದು ಸ್ಟೇಷನಿಂದ. ನಮ್ಮ ಪೊಲೀಸರು ಕಳಿಸ್ಕೊಟ್ರು. ಏಕೆಂದರೆ ಏನೇನು ಬೇಕೋ ಅಡ್ರೆಸ್ ಎಲ್ಲ ಹೇಳ್ತಾ ಇದ್ದಾರೆ. ಅದ ನಂತರ ಪೊಲೀಸರು ಎಲ್ಲ ಕಡೆ ಕಾಲ್ ಮಾಡಿ ತಿಳ್ಕೊಂಡು ಎಲ್ಲ ಕಡೆ ಫೋಟೋಸನ್ನು ಸೆಂಡ್ ಮಾಡಿ ಎಲ್ಲ ಮಾಹಿತಿಯನ್ನು ಪಡ್ಕೊಂಡ್ರು. ಯಾರೂ ಇಲ್ಲ ಅಂತ ಅಂದರು. ಸ್ನೇಹಿತರೆ ನೋಡಿ, ತಾಳಿ, ಕಾ ಬಳೆ, ವಾಲೆ, ಚೈನು, ಕಾಲು ಚೈನು ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಹಾಕ್ಕೊಂಡಿದ್ದಾರೆ. ಯಾಕೆಂದರೆ ಒಳ್ಳೆ ಮಂತನದಿಂದ ಬಂದಿರೋ ತಾಯಿ, ನಮ್ಮ ತಾಯಿನೇ ಅನ್ಕೊಳ್ಳೋಣ, ಅದೇ ಥರ ನೋಡ್ಕೊಂಡು ಹೋಗೋಣ. ಈ ವಿಡಿಯೋನ ಶೇರ್ ಮಾಡಿಕೊಟ್ರೆ ಯಾರಾದರೂ ಫ್ಯಾಮಿಲಿ ಸಿಗ್ಬೋದು, ಮಾತಾಡ್ಸೋಣ ಬನ್ನಿ. ಅಮ್ಮ, ಏನು ಹೆಸರು?
ಅದೇ.
ಮಾದೇವಮ್ಮ.
ಹ್ಞೂ.
ಏನು ನಿಮ್ಮ ಗಂಡನ ಹೆಸರು?
ದಾನಪ್ಪ.
ಅಂದನಪ್ಪ. ಮಕ್ಳ ಹೆಸರು?
ಮಕ್ಳ ಹೆಸ್ರು ದೊಡ್ಡವಳ ಹೆಸರು ಲಕ್ಷ್ಮಿ, ಚಿಕ್ಕವಳದು ನಿರ್ಮಲ.
ಹಾಂ, ನಿರ್ಮಲ. ಯಾವ ಊರು ನಿಮ್ಮದು?
ನಮ್ಮದು ಸಟ್ಟಳ್ಳಿ, ಮಳವಳ್ಳಿ ಹತ್ರ.
ಸೆಟ್ ಮಳವಳ್ಳಿ ಹತ್ರ ಸೆಟ್ಟಳ್ಳಿ.
ಹ್ಞೂ ಹ್ಞೂ.
ನೋಡಿ ಸ್ನೇಹಿತರೆ, ಮಳವಳ್ಳಿ ಹತ್ರ ಸೆಟ್ಟಳ್ಳಿ ಅಂತೆ. ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಪ್ಲೀಸ್. ಅಮ್ಮ, ನಿಮ್ಮದು ಯಾವ ತಾಲೂಕು ಬರುತ್ತೆ?
ಹ್ಞೂ, ಗೊತ್ತಿಲ್ಲ ಕಣಪ್ಪ ನನಗೆ ಅದು.
ತಾಲೂಕು, ಜಿಲ್ಲೆ? ನೋಡಿ ಸ್ನೇಹಿತರೆ, ಅದು ಕೂಡ ಗೊತ್ತಿಲ್ವಂತೆ.
ಅದೆಲ್ಲ ಹೆಣ್ಸರಿಗೆ ಸರಿ.
ಯಾಕೆಂದರೆ ಈಗ ತಾಯಿನ ನಮ್ಮ ಆಶ್ರಮದಲ್ಲಿ ಇಟ್ಕೊಂಡಿದ್ದೀವಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಅವ್ರ ಫ್ಯಾಮಿಲಿ ಬಂದರೆ ನೆಕ್ಸ್ಟ್ ವಿಡಿಯೋನ ಅಪ್ಡೇಟ್ ಕೊಡ್ತೀನಿ. ಈ ವಿಡಿಯೋನ ಶೇರ್ ಮಾಡಿಕೊಟ್ರೆ ಈ ತಾಯಿಗೋಸ್ಕರ ಅವ್ರ ಫ್ಯಾಮಿಲಿ ಹುಡುಕಾಡ್ತಿರ್ತಾರೆ, ಎಲ್ಲಿ ಅಂತ ಗೊತ್ತಿಲ್ಲ, ಮನೆ ಯಾವ ಊರು ಏನು ಎತ್ತ ಅಂತ ಗೊತ್ತಿಲ್ಲ. ನಮಗೆ ಹೇಳ್ತಾ ಇದ್ದಾರೆ, ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ. ಯಾಕೆಂದರೆ ಆ ಆ ಠಾಣೆಗೂ ಕೂಡ ಇವರ ಹೇಳಿದ ಅಡ್ರೆಸ್ ಪೊಲೀಸ್ ಠಾಣೆಗೂ ಕೂಡ ಕರೆ ಮಾಡಿ ನಮ್ಮ ಪೊಲೀಸರು ಮಾಹಿತಿ ಪಡ್ಕೊಂಡ್ರು, ಯಾರೂ ಬಂದಿಲ್ಲ ಇದುವರೆಗೂ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಈ ಲೇಡಿನ ನಮ್ಮ ಟೌನ್ ಸ್ಟೇಷನಿಂದ ಕರ್ಕೊಂಬಂದಿದ್ದೀವಿ. ತಾಯಿ ಹೆಸರು ಮಾದೇವಮ್ಮ ಅಂತ. ಯಾರೂ ಬರಲಿಲ್ಲ ಫ್ಯಾಮಿಲಿ. ಬಂದಮೇಲೆ ಯಾಕೆಂದರೆ ಈಗ ನಾವು ನಮ್ಮ ಜವಾಬ್ದಾರಿ ನೋಡ್ಕೊಳ್ಳೋದು. ನಾವು ನೋಡ್ಕೋಬೇಕಂದ್ರೆ ಏನಪ್ಪ ಅಂದರೆ ಈ ತಾಯಿನೇ ಕಣ್ಣಲ್ಲಿ ಕಣ್ಣಿಕ್ಕಿ ನೋಡ್ಕೊಂಡು ಇರೋಕ್ಕಾಗಲ್ಲ. ಯಾಕೆಂದರೆ ಈ ತಾಯಿ ಕೆಳಗಿಂದ ಮೇಲೆ ಬರ್ತಾ ಇರ್ತದೆ, ಹೋಗ್ತಾ ಇರುತ್ತೆ. ಆಮೇಲೆ ಆಚೆಕಡೆ ಹೋಗಿ ಇಲ್ಲಿ ಗೇಟು ಅಡುಗೆ ಮಾಡೋಕ್ಕೆ ನಾವು ತೆಗ್ದಿರ್ತೀವಿ. ಆಚೆಕಡೆ ನಾವು ಅಡುಗೆ ಮಾಡೋದು, ಒಲೆ ಸೌದೆ ಅಡುಗೆ ಮಾಡ್ತಾಯಿರ್ತೀವಿ. ತಾಯಿ ಹೋಗಿ ಸಡನ್ಲಿ ಆಟೋದಾಗ ಕೂತಿರ್ತದೆ. ಏನಾದರೂ ಹೋದಾಗ ಹೆಚ್ಚು ಕಮ್ಮಿ ಆಗಬಾರ್ದು.
ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಈ ತಾಯಿ ಹತ್ರ ಒಡವೆಗಳಿದೆ, ಅದನ್ನು ಇಸ್ಕೊಂಡು ಲಾಕರಲ್ಲೋ ಅಥವಾ ಸೇಫ್ಟಿಯಾಗಿ ಜಾಗದಲ್ಲಿ ಇಕ್ಕೋ ಏರ್ಪಾಟು ಮಾಡ್ತೀನಿ ನಮ್ಮ ವೈಫ್ ಸಮ್ಮುಖದಲ್ಲಿ. ಈ ವಿಡಿಯೋ ಮಾಡ್ಕೊತಾರೋ ಉದ್ದೇಶನೇ ಇದು. ಅಮ್ಮ, ನಿಮ್ಮ ಒಡವೆ ಒಡವೆಗಳು ಕೊಡಿ ಅಮ್ಮ, ತಕ್ಕೊಡಿ. ಗೊತ್ತಾ, ಯಾರಾದರೂ ನೀವು ಅಕಸ್ಮಾತ್ ಎಲ್ಲಿಂದ ಓಡೋದ್ರೂ ನನ್ನ ತಲೆ ಮೇಲೆ ಬರುತ್ತೆ, ಇಲ್ಲಿದ್ದರೂ ಕೂಡ ನನ್ನ ತಲೆ ಮೇಲೆ ಬರುತ್ತೆ. ಅದಕ್ಕೆ ನನ್ನ ಜವಾಬ್ದಾರಿ. ಯಾಕೆಂದರೆ ಒಡವೆಗಳು ತಗೊಳ್ಳೋದು ಭಾಳ ಕಷ್ಟ, ಕಳ್ಕೊಂಡ್ಮೇಲೆ ಅಪರಾಧ ಒರೆಸೋದು ಈಸಿ. ಏಯ್ ಕಳಿಸ್ಕೊಟ್ಟಿದ್ನಲ್ಲಪ್ಪ ನಿನ್ನ ಜೊತೆ ಇದ್ದಾಗ ಒಡವೆ ಎಲ್ಲ ಇದ್ವಲ್ಲ ಅಂತ ನನ್ನ ಮೇಲೆ ಅಪರಾಧನೆ ಬರಬಾರ್ದು ಅಂತ ನಾನು ಈ ಒಡವೆಗಳನ್ನು ಬಿಚ್ಚಿಕೊಂಡು ಸೇಫ್ಟಿಯಾಗಿ ಸೇ ಸುರಕ್ಷಿತವಾಗಿ ನಾನು ಅದನ್ನು ಸೇಫ್ ಮಾಡ್ತೀನಿ. ಯಾಕೆಂದರೆ ನನಗಾಗಿ ನಾನು ಕೇಳ್ತಾಯಿಲ್ಲ, ಆ ತಾಯಿಯ ಫ್ಯಾಮಿಲಿ ಯಾರಾದರೂ ಬಂದರೆ ರಿಟರ್ನ್ ಕೊಡಲಿಕ್ಕೆ. ಯಾಕೆಂದರೆ ನಮ್ಮಲ್ಲಿ ತುಂಬ ನಮ್ಮ ಆಶ್ರಮದಲ್ಲಿ ಕೆಲವೊಂದು ಸಲ ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಳ್ತನ ಆಗುತ್ತೆ. ಆದಾಗ ಇಂಥ ಬೆಲೆ ಬಾಳುವ ವಸ್ತು ಇದ್ದಾಗಲೇ ಕಳ್ತನ ಆಗಲ್ಲ ಅಂತ ಹೆಂಗೆ ಗ್ಯಾರಂಟಿ? ಯಾಕಂದರೆ ಒಬ್ಬೊಬ್ಬರು ಮೆಂಟಾಲಿಟಿ ಅವರು ಯಾವ ರೀತಿ ಇರ್ತಾರೆ ಅಂತ ನಮ್ಗೆ ಹೇಳೋಕ್ಕಾಗಲ್ಲ. ನಮ್ಮ ಆಶ್ರಮದಲ್ಲಿ ಎಷ್ಟೋ ಜನ ಇದ್ದಾರೆ ಇದ್ದಾರೆ ನಮ್ಮ ಆಶ್ರಮದಲ್ಲಿ ನಮ್ಮದೇ ದುಡ್ಡು ತುಂಬ ಸಲ ಹೋಗಿದೆ. ಆದರೂ ಕೂಡ ನಾವು ಇದನ್ನೆಲ್ಲ ಹೇಳೋಕ್ಕಾಗಿಲ್ಲ. ಈಗ ಅದಕ್ಕೆ ಆಗ ಹಾಗಾಗಬಾರ್ದು. ಯಾಕಂದರೆ ಕಾಸ್ಟ್ಲಿ ಒಡವೆ ಅಲ್ವಾ, ಹಾಗೇನಾದ್ರು ಅದು ಚಿನ್ನನೋ ಡೂಪ್ಲಿಕೇಟೋ ಏನೋ ಗೊತ್ತಿಲ್ಲ ನಮಗೆ. ಆದರೂ ಕೂಡ ಇಸ್ಕೊಂಡು ಮಡಿಕೊತೀವಿ, ಸೇಫ್ಟಿಯಾಗಿ ಒಂದು ಜಾಗದಲ್ಲಿ ಇಕ್ತೀವಿ, ಅವ್ರ ಫ್ಯಾಮಿಲಿ ಬಂದ ನಂತರ ಕೊಡ್ತೀವಿ. ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿದ್ದ ಅಣ್ಣ ತಮ್ಮಂದಿರು ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ. ಮಾದೇವಮ್ಮವ್ರನ್ನ ಗಂಡ ಹೆಂಡ್ತಿನ ಒಂದು ಮಾಡಿದ್ದೀನಿ. ಅಪ್ಪ, ಖುಷಿ ಆಗ್ತಿದೆಯಾ?
ತುಂಬ ಖುಷಿ ಆಗ್ತದಪ್ಪ.
ನಿಮ್ಮ ವೈಫ್ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಆಗ್ತಿದೆಯಾ?
ಅದು ಅಯ್ಯೋ, ಹೇಳೋಕ್ಕಾಗಲ್ಲ.
ಯಾಕಂದರೆ ನಿಮಗೆ ವಿಡಿಯೋ ಶೇರ್ ಮಾಡಿಕೊಟ್ರಲ್ಲ, ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾವು ಧನ್ಯವಾದಗಳು ನಮಗೆ.
ವಿಡಿಯೋ ಆಗಲಿ ಫೋಟೋಸ್ ಆಗಲಿ.
ದೇವ್ರು ಒಳ್ಳೇದು ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಹಾಂ ಹಾಂ
ನೋಡಿ ಸ್ನೇಹಿತರೆ, ನೀವು ಶೇರ್ ಮಾಡೋದ್ರಿಂದ ಇವತ್ತು ಈ ದಿನ ಗಂಡ ಹೆಂಡ್ತಿನ ಒಂದು ಮಾಡಿದೆ ಖುಷಿಯಾಗಿ. ಹಾಗೆ ಒಡವೆ ಇದ್ವಲ್ಲಮ್ಮ, ಅಪ್ಪರ ಕೈ ಕೊಟ್ಟಿದ್ದೀನಿ.
ಸರಿ ಸರಿ, ಆಯ್ತು, ಎಲ್ಲ ಬಂತು, ಎಲ್ಲ ಬಂತು, ಖುಷಿ ಆಯ್ತಪ್ಪ.
ಅಪ್ಪ, ಒಡವೆ ಒಡವೆ ಎಲ್ಲ ತಲುಪಿಸಿದ್ದೀನಿ, ಎಲ್ಲ ಬಂತ ಖುಷಿ ಆಯ್ತಪ್ಪ? ಓಕೆ ಅಮ್ಮ, ಧನ್ಯವಾದಗಳು.
ನಮಸ್ಕಾರ. ಅದೇ ನಿಮಗೊಂದು ನಂದು ಇದಾದ್ರು ಪರವಾಗಿಲ್ಲ.
ಅಕ್ಕ ಕರೆಕ್ಟಾಗೈತಾ?
ಹಾ, ಸರಿಯಾಗೈತಣ್ಣ. ಅಯ್ಯೋ, ಇದು ಹೋದ್ರು ಹೋಯ್ತಣ್ಣ, ಸಂಪಾದನೆ ಮಾಡ್ಕೋಬೋದು.
ಇಲ್ಲ ಇಲ್ಲ, ಯಾಕಂತ ಅಕ್ಕ ನೋಡಿ ಬಳೆ,
ಹಾಂ,
ಹಾ,
ಯಾಕಂದ್ರೆ ಹಾಂ ನನ್ನ
ನಾ ಏನು ಹೇಳ್ದೆ
ಕೇಳಕ್ಕಲ್ಲ.
ಸೇಫ್ಟಿ ಅಕ್ಕ.
ಹೌದು.
ಅಲ್ಲ, ನಾ ಏನು ಹೇಳ್ದೆ ಕೇಳಿ ನಮ್ಮ ಮಗಳಿಗೆ.
ನೀವು ಹೇಳಿದ್ರಿ ನನಗೆ ಅರ್ಥ ಆಯಿತು
ಹ್ಞೂ,
ಯಾರ್ದು? ಯಾಕೆ ನಾನು ಇಟ್ಕೋಬೇಡ್ವಾ?
ಬೇರೆಯವ್ರಿಗೂ ನನಗೂ ಭಾರಿ ಡಿಫ್ರೆನ್ಸು.
ನಾನು ಇಟ್ಕೋಬೇಡ್ವಾ? ಇಟ್ಕೋ.
ಸರಿ, ಗಂಟೆ
ಅಮ್ಮ.
ಹಾಂ,
ನಾನು ನಾನು ಇಟ್ಕೊಳ್ಳ ನಾನು ಇಟ್ಕೊಳ್ಳ ಹಾಂ
ಹಾ, ನೀನು ನಾನು ಮೂರ್ ದಿನ ಸಾಕಿದ್ದೆ, ನೋಡ್ಕೊಂಡಿದ್ದೆ, ಇಟ್ಕೊಳಪ್ಪ.
ಕೊಟ್ಟಿ ಕೊಟ್ಟಿದ್ದೀವಮ್ಮ.
ಹಾ, ಅಪ್ಪ ಖರ್ಚು.
ಅಮ್ಮ
ಬರ್ತಾಯಿದ್ದೀವಿ ಬರ್ತಾಯಿದ್ದೀವಿ.
ಅಪ್ಪ ಕೊಟ್ಟಿದ್ದೀವಿ.
ಸರಿ, ಅಯ್ಯೋ, thank you.
ಹಾಂ, ತುಂಬ thanks sir.
ಆಯಿತು.
ಹ್ಞೂ.